24-25ನೇ ಸಾಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿವಿಧ ವಿಷಯಗಳ ಉಪನ್ಯಾಸಕರನ್ನು ಹೆಚ್ಚುವರಿ ಎಂದು ಗುರುತಿಸಿ ತಾತ್ಕಾಲಿಕ ಪಟ್ಟಿ ಮಾಡಿರುವುದನ್ನು ರದ್ದುಪಡಿಸುವ ವಿಷಯವನ್ನು ಸದನ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸುತ್ತಿದ್ದೇನೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 24-25ನೇ ಸಾಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿವಿಧ ವಿಷಯಗಳ ಉಪನ್ಯಾಸಕರನ್ನು ಹೆಚ್ಚುವರಿ ಎಂದು ಗುರುತಿಸಿ ತಾತ್ಕಾಲಿಕ ಪಟ್ಟಿ ಮಾಡಿ ದಿನಾಂಕ 19/7/2024 ಆದೇಶ ಹೊರಡಿಸಿ ಪಟ್ಟಿ ಬಿಡುಗಡೆ ಮಾಡಲಾಗಿದೆ. ಮಾನ್ಯ ಅಧ್ಯಕ್ಷರೇ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರನ್ನು 23-24ನೇ ಸಾಲಿನ ದಾಖಲಾತಿ ಪರಿಗಣಿಸಿ ಹೆಚ್ಚುವರಿ ಎಂದು ಗುರುತಿಸಿ ತಾತ್ಕಾಲಿಕ ಪಟ್ಟಿ ಪ್ರಕಟ, ಅಂದರೆ ಹಿಂದಿನ ವರ್ಷದನ್ನು ಗುರುತಿಸಿ ಮಾಡಿದ್ದಾರೆ ಅಧ್ಯಕ್ಷರೇ. ಈ ಪಟ್ಟಿಯನ್ನು 23-24ನೇ ಸಾಲಿನ ವಿದ್ಯಾರ್ಥಿ ದಾಖಲಾದ ಮೇಲೆ ಪ್ರಕಟ ಮಾಡಿದ್ದು, ಇದು ಸಂಪೂರ್ಣ ಅವೈಜ್ಞಾನಿಕವಾಗಿದೆ. 24-25ನೇ ಸಾಲಿನಲ್ಲಿ SLC ವಿದ್ಯಾರ್ಥಿಗಳಿಗೆ ಇನ್ನೂ ಒಂದು ವಾರ್ಷಿಕ ಪರೀಕ್ಷೆ ಬಾಕಿ ಇದ್ದು, ಇನ್ನೂ ಪದವಿ ಪೂರ್ವ ಕಾಲೇಜು ತರಗತಿಗಳಿಗೆ ವಿದ್ಯಾರ್ಥಿಗಳು ದಾಖಲಾತಿ ಆಗುತ್ತಿದ್ದಾರೆ. ಆದರೆ ಪ್ರಸ್ತುತ ವರ್ಷದ ವಿದ್ಯಾರ್ಥಿಗಳ ದಾಖಲಾತಿಯನ್ನು ಪರಿಗಣಿಸದೆ 23-24ನೇ ಸಾಲಿನ ವಿದ್ಯಾರ್ಥಿಗಳ ದಾಖಲಾತಿ ಪರಿಗಣಿಸಿ ಹೆಚ್ಚುವರಿ ಪಟ್ಟಿ ಮಾಡಿರುವುದರಿಂದ 50 ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿರುವ ಅನಾರೋಗ್ಯದ ಸಮಸ್ಯೆ ಉಪನ್ಯಾಸಕರು ತುಂಬ ತೊಂದರೆಯಾಗಿದೆ. ಈಗಾಗಲೇ ಹೈಕೋರ್ಟ್ನಲ್ಲಿಯೂ ಸಹ 50 ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿರುವ ಶಿಕ್ಷಕರು ಉಪನ್ಯಾಸಕರನ್ನು ಹೆಚ್ಚುವರಿ ಪರಿಗಣಿಸಿ ವರ್ಗಾವಣೆ ಮಾಡಿರುವುದು ಸರಿಯಲ್ಲ, ಸರಿ ಕ್ರಮವಲ್ಲ ಎಂದು ರದ್ದುಗೊಳಿಸಿದೆ ಹೈಕೋರ್ಟ್. ಆದ್ದರಿಂದ 55 ವರ್ಷ ಮೇಲ್ಪಟ್ಟ ಶಿಕ್ಷಕರು ಉಪನ್ಯಾಸಕರಿಗೆ ವರ್ಗಾವಣೆ ನಿಯಮಗಳಲ್ಲಿ ವಿನಾಯಿತಿ ಇದ್ದರೂ ಸಹ ಹೆಚ್ಚುವರಿ ಎಂದು ಪರಿಗಣಿಸಿ ಪಟ್ಟಿ ಬಿಡುಗಡೆ ಮಾಡಲಾಗಿದೆ. SLC ಮೂರನೇ ಪರೀಕ್ಷೆ ನಡೆದು ವಿದ್ಯಾರ್ಥಿಗಳು ಪದವಿ ಪೂರ್ವ ತರಗತಿಗಳು ದಾಖಲಾಗುತ್ತಾರೆ. ಆದರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯು 23-24 ಸಾಲಿನ ವಿದ್ಯಾರ್ಥಿಗಳ ದಾಖಲಾತಿ ಪರಿಗಣಿಸಿ ಹೆಚ್ಚುವರಿ ಉಪನ್ಯಾಸಕರ ತಾತ್ಕಾಲಿಕ ಪಟ್ಟಿ ಪ್ರಕಟಿಸಿರುವುದು ಅವೈಜ್ಞಾನಿಕವಾಗಿರುವುದರಿಂದ ನೂರಾರು ಉಪನ್ಯಾಸಕರಿಗೆ ಇದರ ತೊಂದರೆಯಾಗಿದೆ. ಈ ಪ್ರಕ್ರಿಯೆಯನ್ನು ಕೈಬಿಡಬೇಕೆಂಬ ವಿಷಯವನ್ನು ಮಾನ್ಯ ಅಧ್ಯಕ್ಷರ ನಮ್ಮ ಸಭಾಪತಿಗಳ ಮುಖಾಂತರ ಈ ವೇಳೆ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ.
ರೈಟ್. ಸಭಾನಾಯಕ
ನಮ್ಮ ಸಭಾಪತಿಗಳ ಸಂಬಂಧಪಟ್ಟಿರುವ ಸಚಿವರಿಂದ ಉತ್ತರ ಒದಗಿಸಲಾಗುವುದು.
ಶ್ರೀಮತಿ ಭಾರತಿ ಶೆಟ್ಟಿ.
ಇವತ್ತೇ ಉತ್ತರ ಕೂಡ ಕೇಳಿ ಅಧ್ಯಕ್ಷರೇ, ಯಾಕಂದ್ರೆ ಇವತ್ತೇ ಕೌನ್ಸಿಲಿಂಗ್ ಇದೆ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಬೇಗ ಕೊಡಿ, ಬೇಗ ಕೊಡಿ, ಬೇಗ ಕೊಡಿ ಅಂತ ಹೇಳಿದ್ದೀನಿ, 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 ಕೊಡಿ,
ಅಲ್ಲ, ಕಾನೂನಲ್ಲಿ ಇದೆ ಮಾನ್ಯ ಅಧ್ಯಕ್ಷ, ಏನು ಕಾನೂನಲ್ಲಿ ಅಲ್ಲ, ಅದನ್ನೇ ತಾವು ಹೇಳಿ ಅಂತ. ಕಾನೂನಲ್ಲಿ ಇದೆ. ಕಾನೂನು ಇದ್ರೂ ಕಾನೂನು ವಿರುದ್ಧವಾಗಿ ವಿಕೃತ ಮನಸ್ಸಿನವ್ರ ಅಧಿಕಾರಿಗಳಲ್ಲಿ ವಿಕೃತ ಮೈಂಡು, ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ.
ಹೇಳಿದ್ದೀನಿ. ಏಯ್ ಪುಟ್ಟಣ್ಣ, ಏನು ಹೇಳಿದ್ದೀನಿ ಅಂತ ಹೇಳಿದ್ರ ಏ ಹಿಂಗ್ಯಾಕೆ ಮಾಡಾಕತ್ತೆ ನೀವು?
ಅದಕ್ಕೆ ದಯವಿಟ್ಟು ಕೊಡಿಸಿ ನೀವು,
ಏಯ್ ಪುಟ್ಟಣ್ಣ, ಹೇಳಿದ್ದೀನಿ ಅಂತ ಹೇಳಲ್ಲ, ಬೇಗ ಕೊಡುತ್ತೇನೆ.
ಇಲ್ಲ ಅಂದ್ರೆ ಅದಕ್ಕೆ ಬೀಗ ಹಾಕ್ಸ್ತೀನಿ. ನಾನು ಈಗಲೇ ಹೇಳಿದ್ದೀನಿ, ನಾನು PU ಬೋರ್ಡಲ್ಲಿ ಕೂತ್ಕೊಳ್ಳೋಕೆ ಬಿಡುದಿಲ್ಲ ನಾನು ಈ ಥರ ಎಲ್ಲ ತೊಂದರೆ ಮಾಡಿದ್ರೆ.
ಅಲ್ಲ, ಏನೇ ಹಿಂಗೆ ಯಾಕೆ ಹಿಂಗೆ ಮಾಡತ್ತೀನಿ ನೀನು ಇವತ್ತೆ? ಅಲ್ಲ, ನೀವು ಏನಿಲ್ಲ ಹೇಳಾಕತ್ತೀನಿ, ನೀವು ಒಬ್ಬ ಹೆಚ್ಚಿನವನ.
ಇಲ್ಲ ಅಧ್ಯಕ್ಷರೇ, ತೊಂದರೆ ಇದೆ.
ಅದೇ ಹೇಳಿನಿ, ಕೊಡತ್ ಹೇಳಿನಿ, ಕೊಡತ್ ಹೇಳಿನಿ,
59 ಇನ್ನು 6 ತಿಂಗಳಿದೆ ಅಧ್ಯಕ್ಷರೇ. ಇನ್ನು 6 ತಿಂಗಳಿರೋರು ಕೂಡ ಹೆಚ್ಚುವರಿಯಿಂದ ಗುರುತಿಸೋರು ಇವರು.
ಕೊಡಂತ ಹೇಳಿನ ನಾನು, ಉತ್ತರ ಕೊಡಂತ ಹೇಳಿನಿ.
ಇವ್ರಿಗೇನು ಇದಿಲ್ಲ ಅವ್ರಿಗೆ, ಮನುಷ್ಯತ್ವ ಇಲ್ಲ ಅವ್ರಿಗೆ, ಕಾನೂನು ಗೊತ್ತಿಲ್ವ, ಅರಿವಿಲ್ವಾ?
ಏಯ್ ಪುಟ್ಟಣ್ಣ,
ನಿಮಿಷ ಸ್ವಾಮಿ, ದಯಮಾಡಿ ಕೇಳಿ, ದಯಮಾಡಿ ಒಂದು ನಿಮಿಷ ಬಿಡೋಣ.
ನಾನು ಸುಳ್ಳು ಹೇಳ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ. ಏನಿದು
890 ಪ್ರಶ್ನೆಗಳನ್ನ ಈ 7 ದಿನದಲ್ಲಿ ನಾವು ಕೇಳಿದ್ವಿ, ಎಲ್ಲ ಸದಸ್ಯರು ಸೇರಿ. ಆನ್ಸರ್ ಕೊಟ್ಟಿರೋದು 283ಕ್ಕೆ. ಇನ್ನು 607 ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ. ನೀವು ಮಂಡನೆ ಮಾಡಿರಿ. ಏನು ಅದಕ್ಕೆ ಮಂತ್ರಿಗಳೆಲ್ಲ ಇರಬೇಕು ಅಂತ ಹೇಳೋದು ನಾನು, ಅಧಿಕಾರಿಗಳು ಇರಬೇಕು ಅಂತ ಯಾಕೆ ಕೂಗಾಡೋದು? 890 ಪ್ರಶ್ನೆ ಕೇಳಿ ಇನ್ನೂ 607 ಪ್ರಶ್ನೆಗೆ ಯಾವತ್ತು ತರಿಸ್ಕೊಡ್ತೀರಿ ಉತ್ತರ ನೀವು? ಇದು ಉತ್ತರನೇ ಬರಲ್ಲ. ಕೋರ್ಟ್ ಆದೇಶ ಇದೆ, ಕಾನೂನಿನ ಅವಕಾಶ
ನೋಡಿ, ಯಾವಾಗ ನೋಡಿ ರೆಡಿಮೇಡ್
ಸಚಿವರು ಉತ್ತರ ಬಂದಿಲ್ಲ.
ಇದೆ.
ಆನ್ಸರು.
ಇಷ್ಟಿದ್ರು ನಾವು ಯಾವ ರೀತಿ
ಸಂಬಂಧಪಟ್ಟ
ಮಾನ್ಯ
ನಾವು ಇಲ್ಲಿ
ಸಚಿವರು ಬಂದ ಮೇಲೆ
ಅಧ್ಯಕ್ಷರೇ?
ಸದನ ನಡೆಸೋದು ಹೇಗೆ?
ನಿನ್ನೆ ಮಂತ್ರಿಗಳು
ಸ್ಟೇಟ್ಮೆಂಟ್ ಒಂದು ಬಂದಿಲ್ಲ.
ಯಾಕೆ ಈ ಸದನ ಕರಿಬೇಕು?
ನನ್ನ ಹತ್ರ ಡೈರೆಕ್ಟರ್ ಮಾತಾಡೋರೆ,
ಯಾಕೆ ನಾವು
ಯಾಕೆ ನೀವು ನೀವು ನೀವಾರ ಚಾಟಿ
ಆದ್ರೂ ಇವತ್ತು counselling ಮಾಡ್ತಾವ್ರೆ.
ಜನರ
ನಿಮ್ಗೆ ಒಂದ್ ಸ್ವಲ್ಪ ಇದೆಯಾ ಕಾನೂನು
ಬೀಸ್ತೀರಿ ಅವರಿಗೆ ಅಂತ ಹೇಳಿದ್ರೆ ನೀವು
ಯಾಕೆ ಚರ್ಚೆ ಮಾಡಬೇಕು?
ಅರಿವಿದ್ಯಾ? ಅಲ್ಲ, ಕಾನೂನು ಅರಿವಿದ್ಯಾ ಅವ್ರಿಗೆ?
ಒಂದು ಪ್ರಶ್ನೆಗೆ ಉತ್ತರ
ಸರ್ಕಾರಕ್ಕೇನು ಅಷ್ಟು ಮಾತ್ರ ಜವಾಬ್ದಾರಿ
ಅಲ್ಲ, ಕಾನೂನು ಅಲ್ಲ
20ರಲ್ಲಿ
ಇಲ್ವಾ?
ಸರ್, ಕುತ್ಕೊಳ್ಳಿ ಅಂದ್ಬಿಟ್ರೆ,
ಮತ್ತೆ ಹೇಗೆ ನಡೆಸೋದು ಹೇಗೆ?
ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲ?
ಕುತ್ಕೊಳ್ಳಿ ಅಂದ್ರೆ ಹೆಂಗೆ?
ಒತ್ತಡ ಹೇಳ್ಬೇಕು ಸರ್.
ಕುತ್ಕೊಳ್ಳಿ ಅಂದ್ರೆ ಹೆಂಗೆ?
ಮತ್ತೆ ನಾವು ಕೆಲಸ ಇಲ್ಲದೆ 890 ಪ್ರಶ್ನೆ ಕೇಳಿದ್ವಿ ಅಲ್ಲಿ.
ಸಭಾಪತಿಗಳು, ನೀವು ನ್ಯಾಯ ಕೊಡಿಸ್ಬೇಕು ನಮ್ಗೆ.
ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಎಲ್ಲ ಸೇರಿ 890 ಪ್ರಶ್ನೆ ಕೇಳಿರೋದು ನಾವು.
ಮಾನ್ಯ ಸಭಾನಾಯಕರೇ, ಈ ವಿಷಯನ ದಯವಿಟ್ಟು ಇವತ್ತೇ ನೀವು ಇತ್ಯರ್ಥಪಡಿಸ್ಬೇಕು.
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ಅದು ಗಮನಕ್ಕೆ ಬಂದು ನಿನ್ನೆ
ಲೆಕ್ಕ ತೆಗೀರಿ, ನೀವು ಲೆಕ್ಕ ತೆಗೀರಿ.
ಪ್ರತಿ ಅಧಿವೇಶನದಲ್ಲಿ ಇದೇ
ಹೇಳ್ತೀವಿ ಹೇಳ್ತಾ ಇದೆ ಸಮಯ
607 ಪ್ರಶ್ನೆ ಉತ್ತರ ಕೊಟ್ಟಿಲ್ಲ ನೀವು.
ಕಳೆದ
ಕೇಳ್ರೆ,
ಪ್ರತಿ ಅಧಿವೇಶನದಲ್ಲಿ
ಅಧಿವೇಶನದ್ದು ಬಂದಿಲ್ಲ ಇನ್ನೂ
ಎಲ್ಲ ಕಾಲಕ್ಕೆ
ಹೀಗೆ ಮಾತಾಡ್ತೀರಾ,
ಉತ್ತರ.
ಆಗಿರ್ತಕ್ಕಂಥದ್ದು ಎಲ್ಲ ಕಾಲ ನೋಡಿ.
ಅಲ್ಲ, ಹಂಗಾರೆ
ಕಳೆದ
ಈಗ
ಮಂತ್ರಿಗಳಿಲ್ವೋ
ಜವಾಬ್ದಾರಿ
ಅಧಿವೇಶನದಲ್ಲಿ ಇನ್ನು ಕೆಲವೊಂದು
ಅಥವಾ
ಬೇಡ ನಿಮ್ಗೆ.
ಉತ್ತರನೇ ಬಂದಿಲ್ಲ
ನೋಡಿ,
ಅಧಿಕಾರಿಗಳಿಲ್ವೋ?
ನಮ್ಗೆ.
ಒಂದು ಫಿಂಗರ್ ಟಿಪ್ಸ್ ಅಲ್ಲಿ ಕೊಡ್ತಕ್ಕಂಥ ಅವಕಾಶ ನಮ್ಮ ಎಲ್ಲ ಅಧಿಕಾರಿಗಳಿದೆ. ಯಾಕೆ ಬರ್ತಾ ಇಲ್ಲ ಪ್ರಶ್ನೆಗೆ ಉತ್ತರ?
ಈಗೆಲ್ಲ
ಅವ್ರ ಹತ್ರ ಮಾಹಿತಿ ಇಲ್ವಾಗಿದ್ರೆ
ನಾಳೆ
ಒಂದ್ ನಿಮಿಷ ಬಜೇಗೌಡ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನ್ ನೆನ್ನೆ ಮೊನ್ನೆ ಹುಟ್ಟಿದ ಸಮಸ್ಯೆನ ಇದು?
ಸಭಾನಾಯಕರೇ, ಪ್ರತಿದಿನ ಹೇಳ್ತೀವಿ ನಾವು, ಮತ್ತು ಅಧಿಕಾರಿಗಳು ಏನ್ ಮಾಡ್ತಾರ?
ಹೇಳಿ ಸರ್.
ಪ್ರತಿದಿನ ಉತ್ತರ ಕೊಡ್ಬೇಕಂತ ಐತಿ. ಯಾಕೆ ಹಾಕ್ಬೇಕು ಒಂದು 0 ಅವರ್ಸ್? ಮುಖ್ಯವಾಗಿದೆ ಅಂತ ನೀವು ಕೊಡ್ತೀನಿ ಅಂತ ಹೇಳ್ತೀರಿ, ಅವ್ರು ಕೊಡ್ತೀನಿ ಅಂತ. ಮತ್ತೆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ನೀವು.
ನಿನ್ನೆ ಮತ್ತೆ ಎಲ್ಲ
ಒಂದು ನಿಮಿಷ, ಯಾರ ಅಧಿಕಾರಿಗಳು ಇದನ್ನ ಕೊಟ್ಟಿಲ್ಲ ನೀವು ಕ್ರಮ ತಗೊಳ್ಳಿ.
ಮಾಡ್ತೀವಿ ಸರ್, ಮಾಡಿದ್ವಿ
ಏನು ಇದೇ ಮಕ್ಕಳಾಟ ಇದು.
ಇಲ್ಲಿ ಮಟ್ಟ ಉತ್ತರ ಅವ್ರು ಹೇಳೋ ಭೋಜ ಮತ್ತೆ ಹೆಂಗ್ ನಡೀತದೆ? 2 ದಿವಸ ಹೆಂಗ್ ಮಾಡ್ತೀರಿ ನೀವು?
ಸರ್. ಈಗ
ಕ್ರಮ ತಗೊಳ್ಳಿ.
ಇನ್ನು 2 ದಿನ ಸದನ
ಹೇಳಿದ
ಒಂದ್ ನಿಮಿಷ ತಡೀರಿ
ಇದೆ.
ಈಗಾಗಲೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಬರೆದಿದ್ವಿ, ಯಾರ್ಯಾರ ಕಡೆದು ಪೆಂಡಿಂಗ್ ಇದೆ, ಎಷ್ಟಿದೆ ಅಂತೇಳಿ ನಿನ್ನೆ ಬರೆದಿವಿ.
ಸರ್. ನೋಡಿ ಸಭಾನಾಯಕರೇ, ನಾನು ನಿಮ್ಗೆ ನಿಮಗೆ ಒಂದ್ ನಿಮಿಷ ರೀ, ಮತ್ತೊಂದ್ಸರಿ ಹೇಳ್ತೀನಿ ನಾನು. ಕೂಡ್ರಿ. Adhiveshana ನಡೆದಾಗ ಮಹತ್ವವಾದಂಥ ವಿಷಯಗಳನ್ನು ತಂದಿರ್ತಾರೆ.
ರೈಟ್,
ಉತ್ತರ ಕೊಡಿದ್ರೆ ನಮ್ಗೆ ಯಾರು ಏನು ಮಾಡಂಗಿಲ್ಲ ಅಂತ ನೀವು ಅಧಿಕಾರಿಗಳ ಕ್ರಮ ತಗೊಳ್ಳಿ. ನಾ ಹೇಳ್ತೀನಿ ಎಷ್ಟು ಉಳ್ದಾವ, ಯಾಕೆ ಕೊಟ್ಟಿಲ್ಲ, ಯಾವ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ಇಲ್ಲ, ಅವ್ರಿಗೆಲ್ಲ ಕ್ರಮ ತಗೊಳ್ಳಿ.
ಎಲ್ಲ
ನಾಳೆ ನನಗೆ ನೀವು ಸದನದಲ್ಲಿ ಹೇಳ್ಬೇಕು.
ಆಯ್ತು ಸರ್, ತಾವು ಹೇಳಿದಂತೆ.
ನಾಳೆ ನಮ್ಮ ಸದನದಲ್ಲಿ
ಸರ್ಕಾರ ಉತ್ತರ ಕೊಡೋದ್ರೊಳಗೂ ಫೇಲ್ ಆಗಿದೆ.
ಮಾತಾಡಕ್ಕೆ ಬಿಡಿ, ಮಾತಾಡಕ್ಕೆ ಬಿಡಿ.
ಗಮನ ಕೇಳಪ್ಪ.
ನೋಡಿ, ನನಗೆ ಹಿಂಗಾರಿ ಎದ್ದು ಓಡಿ ಬಿಡ್ತೀನಿ ನಾನು. ಏನ್ರಿ ಸ್ವಲ್ಪ ಈಗ ನಾ ಹೇಳಕತ್ತೀನಿ ಕೇಳುದಿಲ್ಲ.